All right. Relist this matter for hearing on Monday. You place written arguments.
ಈಗ only twenty six.
No, no, you place the written arguments now, we'll try to pass orders.
ಮಾಡ್ತೀನಿ.
Narasimhan, Narasimhachar.
Serial number sixty-four, K V Raghavendra Reddy.
Three not four A, my lord.
ಅವ್ರು ಬಂದಿಲ್ವಲ್ಲ?
Yes.
ಮೊನ್ನೆ ಬರ್ತೀನಿ ಅಂದ್ರು, ಮೇಡಮ್ ಕೇಳಾಯ್ತು, ಎಲ್ಲರ ಆಯ್ತು. Pass over. Kemparaju, Kemparaju
Serial number sixty-five, Kemparaju.
ಕೊಡಿ. ಕೆಂಪರಾಜು ಆ ಹುಡುಗಿಯಲ್ಲಿ Rakshita, madam Rakshita, Kemparaju pass over ಬರ್ಲಿ. ಹರೀಶ್ ಕುಮಾರ್, ಹರೀಶ್ ಕುಮಾರ್.
Serial number sixty-six, Harish Kumar D.
ಇದು ಮೊನ್ನೆದೆ ತಾನೆ? Pass over. Ramesh.
I for the petition.
Yes sir.
But in this matter, cheque amount is rupees five lakhs, my lord.
Hmm Hmm
ಇದರಲ್ಲಿ ಸೆಟಲ್ಮೆಂಟ್ ಬಗ್ಗೆ we have discussed. ನೋಡಿ ಅದರಲ್ಲಿ they are ready to pay one point five lakhs, my lord. ಊರವರೆಲ್ಲ ಸೇರಿ ಕೊಡ್ತಾ ಇದ್ದಾರೆ. ಅವರು ಬಂದಿದ್ದಾರೆ. ಅದು ಅಮೌಂಟ್ ನಾನು ಬಾರೋ ಮಾಡಿಲ್ಲ ಅನ್ನೋದು ಅವ್ರ ಕಂಟೆನ್ಷನ್ಸ್. This is the ಕೂಲಿ ಫೈವ್ ಲ್ಯಾಕ್ಸ್ ರುಪೀಸ್ ನ ಚೆಕ್ ಚೆಕ್ ಹಾಕ್ಬಿಟ್ಟು ಮಾಡಿದ್ದಾರೆ.
ನನಗ್ ಬರ್ಬೇಕಾಗಿಲ್ಲ ದುಡ್ಡು, ಅವ್ರನ್ನ ಕೇಳಿ. ಅವ್ರು ಕೊಡ್ತೀನಿ ಅಂದ್ರೆ ಒಪ್ಕೊಂತೀನಿ ಅಂದ್ರೆ ಒಪ್ಕೊಳ್ಳಿ, ಇಲ್ದರೆ ಅವ್ರ ಮೆರಿಟ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಿ.
Your Lordship, if I may make one submission, the previous occasion I directed for the party to be present, but due to his ill health, he couldn't be present today. If
They want to pay one and half lakhs, are you agreeable?
no, Your Lordship, the instruction that I received was.
Argue the matter.
Please. Exhibits. ಇಲ್ಲ ಇದರಲ್ಲಿ.
Records ಕೊಡಮ್ಮ. Yes sir.
No, the respondent herein has filed a private complaint, my lord, stating alleging that the.
ಇದೆಲ್ಲ ಆಯ್ತು ಇವ್ರೆ, come to the point.
Oh, please, my lord.
What is your defence?
My lord, uh, the petitioner's defense is, defense is that, my lord, the, she's, she was working as a coolie under the complainant's complaint.
Kindly read your written argument that has been filed under section three hundred and fourteen.
Please, please.
ಕೊಡಿ ಇದನ್ನ.
Written argument
ಇಲ್ಲಿಂದ ಓದಕ್ಕೆ ಹೇಳಿ. ಹ್ಮ್ ಆರೋಪಿಯನ್ನ ತುಮಕೂರಿನ ಬ್ಯಾಂಕಿಗೆ ಕರೆದುಕೊಂಡು ಹೋಗಿ ಸಹಿ ಹಾಕು ಅಂತ ಹೇಳಿದರು ಅಂತ ಇಲ್ಲಿಂದ ಹೇಳಿ. ಅಲ್ಲಿಂದ ಓದಕ್ಕೆ ಹೇಳಿ. ಸುಮ್ಮನೆ ಎಲ್ಲ ಊರಿಂದೆಲ್ಲ ಓದೋದು ಬೇಡ. ರೀಡ್. ಏನ್ ತಗೊಂಡಿದ್ದೀರಿ ಕಂಟೆನ್ಷನ್ ಅಂತ ನೋಡಿ ಓದಿ. ಅಲ್ಲಿ ಪೆನ್ಸಿಲ್ ಮಾರ್ಕ್ ಹಾಕಿದ್ದೀನಿ ಬಲಗಡೆ, ಅಲ್ಲಿಂದ ಓದಿ.
Please, my lord.
Hmm ಕೆಳಗಡೆ ಇನ್ ಸ್ವಲ್ಪ ಆರೋಪಿಯನ್ನು ತುಮಕೂರು ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಅಂತ.
ಪ್ಲೀಸ್. ಓದು ಬರಹ ಗೊತ್ತಿರದ ಅಮಾಯಕ ಮಹಿಳೆಯನ್ನು ಸಂಘದ ದುಡ್ಡು ಕೊಡಿಸು ಎಂದು ಫಿರ್ಯಾದಿ ಮತ್ತು ಅವರ ಹೆಂಡತಿ ಮಾದೇಮರವರು ಆರೋಪಿಯನ್ನು ತುಮಕೂರಿನ ಬ್ಯಾಂಕಿಗೆ ಕರೆದುಕೊಂಡು ಹೋಗಿ ಸಹಿ ಹಾಕು ಎಂದು ಹೇಳಿ ಹಾಕಿಸಿಕೊಂಡು ಫಿರ್ಯಾದರು ಒಪ್ಪಿರುವ ರೀತಿ ತನ್ನ ಸ್ನೇಹಿತನಾದ ಪ್ರಾಸಿಕ್ಯೂಷ ಸಾಕ್ಷಿ ಎರಡು ವಿಜಯಕುಮಾರ್ ಮತ್ತು ದಯಣ್ಣ ಅವರು ಒಟ್ಟಾಗಿ ಪೃಥ್ವಿರು ನಡೆಸಿ ಒಂದ್ ನಿಶಾನೆ ಒಂದು ಮತ್ತು ಏಳನ್ನು ಈ ಪ್ರಕರಣಕ್ಕೆ ಸೃಷ್ಟಿಸುವುದಾದರೆ ಇದಕ್ಕೆ ಪೂರಕವಾಗಿ ನೋಡುವುದಾದರೆ ಮೊದಲಿಗೆ ನಿಶಾನೆ ಪಿ ಒಂದು ಇದರ ಸತ್ಯತೆ ನ್ಯಾಯದಾನದ ಮತ್ತು ಸಮಾನತೆ ದೃಷ್ಟಿಯಿಂದ ಗಮನಿಸಿದರೆ ನಿಶಾನೆ ಪಿ ಸೆವೆನ್ ಕೊನೆಯ ಸಾಲುಗಳನ್ನು ಗಮನಿಸಬೇಕಾಗಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರಾರ್ಥನೆ. ಸದರಿ ಚೆಕ್ ಅನ್ನು ಶ್ರೀಮತಿ ಶಾಹಿದಾರ್ ಅವರ ಒಪ್ಪಿಗೆಯ ಮೇಲೆ ಸಾಕ್ಷಿ ದಯಣ್ಣನವರ ಹಸ್ತಾಕ್ಷರದಿಂದ ಬರೆಸಿರುತ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಮುಂದುವರಿದ ಪಾಟಿ ಸವಾಲು ಪ್ರಾಸಿಕ್ ಸಾಕ್ಷಿ ಒಂದರ ದಿನಾಂಕ ಹದಿನೇಳು ಐದು ಎರಡ್ ಸಾವಿರದ ಹದಿನಾಲ್ಕರ ಪಾಟಿ ಸವಾಲಿನಲ್ಲಿ ಖಂಡಿಕೆ ಎರಡು ಮತ್ತು ಒಂದನೇ ಸಾಲಿನಲ್ಲಿ ನಿಶಾನೆ ಪಿ ಒಂದರಲ್ಲಿ ಬರವಣಿಗೆಯನ್ನು ಯಾರು ಬರೆದಿದ್ದಾರೆಂದರೆ ಗೊತ್ತಿಲ್ಲ, ಆದರೆ ಅದನ್ನು ಅವರೇ ಬರೆಸಿಕೊಟ್ಟಿರ್ತಾರೆ. ಮತ್ತೆ ಅವರೇ ಹೇಳ್ತಾರೆ ನಿಶಾನೆ ಪಿ ಸೆವೆನ್ ರಲ್ಲಿ ಸದರಿ ಚೆಕ್ ಅನ್ನು ಶ್ರೀಮತಿ ಶಾಹಿದಾ ಅವರವರ ಒಪ್ಪಿಗೆ ಮೇರೆಗೆ ಸಾಕ್ಷಿ ದಯಣ್ಣ ಅವರ ಹಸ್ತಾಕ್ಷರದಿಂದ ಬರೆಸಿರ್ತೇನೆ ಎಂದು ಎಂದು ವ್ಯತಿರಿಕ್ತ ಹೇಳಿಕೆ ನೀಡಿ ವಿಚಾರಣೆ ಸಂದರ್ಭದಲ್ಲಿ ತಿಳಿಸಿದ್ದು ಹಲವು ಸಂಶಯಗಳಿಗೆ ಎಡೆಮಾಡಿಕೊಟ್ಟಿದೆ ಹಾಗೂ ನಿಜವಾಗಲೂ ಈ ರೀತಿ ಒಪ್ಪಂದ ಆಗಿದೆ ಎಂದು ಸಂಶಯಕ್ಕೆ ದೂಡುತ್ತದೆ. ನಿಶಾನೆ ಪಿ ಏಳು ಇದರಲ್ಲಿ ಚೆಕ್ನ ದಿನಾಂಕ ನಮೂದಿಸಿ ಎರಡು ಕಡೆ ತಿದ್ದಿರುವುದು ಕಂಡುಬರುತ್ತದೆ ಮತ್ತು ಅಲ್ಲಿ ಆರೋಪಿಯು ಹಾಗೂ ಫಿರ್ಯಾದಿ ಸಹಿ ಹಾಕಿರುವುದಿಲ್ಲ, ಕೇವಲ ಸಾಕ್ಷಿ ದಯಣ್ಣ ಸಹಿ ಹಾಕಿರುತ್ತಾರೆ. ಇದನ್ನು ಪ್ರ ಪ್ರ- ಸಾಕ್ಷಿ ಒಂದನ್ನು ಪಾಟಿ ಸವಾಲನ್ನು ಪ್ರಶ್ನಿಸಿದಾಗಿ ನಿಶಾನೆ ಪಿ ಸೆವೆನ್ ನಲ್ಲಿ ದಿನಾಂಕಗಳನ್ನು ತಿದ್ದಿರುವ ಬಗ್ಗೆ ಒಕ್ಕಣೆ ಬರೆದಿಲ್ಲ ಎಂದು ಒಪ್ಪಿರುತ್ತಾರೆ. ಇದು ಸಹ ಹಲವು ಹಲವು ಅನುಮಾನಗಳಿಗೆ ಎಡೆ ಎಡೆ ಮಾಡಿಕೊಟ್ಟಿರುತ್ತಾರೆ. ಇದಕ್ಕೆ ಪೂರಕವಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ತೀರ್ಪು ತೀರ್ಪು ಉಲ್ಲೇಖಿಸುತ್ತೇನೆ. So and so material alteration by material alteration alteration by erasure interlineations after its execution without consent acquittal of held check so far as the year noted therein is concerned, that is ninety-six, has been subjected to manifest material alteration. There is overwriting and the same and the same done in a uh, crude manner. This court as well as top court of uh, the land has held the uh, held in in unequivocal terms that uh, if an alteration by erasure, inter interlineations or otherwise is made in a material part deed after its execution by or by or with the consent of any party or persons entitled to entitled under it, but without the consent of the party or parties liable liable under it, the deed is rendered void from the time authorized. The alteration and those claims are uh, under him. From putting the deed in the suit to enforce against any party bound by it who did not consent to the alteration, any obligation, covenant, promise thereby undertaken.
ಆಯ್ತಾ?
Please, please.
ಮುಗೀತಲ್ಲ ಅದು Material alteration ಅಂತ. ಈಗ ಚೆಕ್ ನೋಡ್ಬಿಡಿ ಮೆಟೀರಿಯಲ್ ಆಲ್ಟ್ರೇಷನ್ ಆಗಿದ್ಯಾ ಅಂತ. ಬರೇ ಹೆಸರು ಬರ್ದಿರೋದು ಮಾತ್ರನಾ, ಅದು ಮೆಟೀರಿಯಲ್ ಆಲ್ಟ್ರೇಷನ್ ಆಗುತ್ತಾ ಅಂತ ಬೇಗ ಚೆಕ್ ಮಾಡಿ ಹೇಳಿ.
ಕೊಡಿ. ಮೆಟೀರಿಯಲ್ ಆಲ್ಟ್ರೇಷನ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಿರ್ಬೇಕು.
ಅಲ್ಲ, ಅದು ಇದ್ರಲ್ಲಿ ಎಕ್ಸಿಬಿಟ್ ಪಿ
ದಯವಿಟ್ಟು ಓದಿ, ಸುಮ್ಮನೆ ಎಕ್ಸಿಬಿಟ್ ಪಿ ಒನ್ ತೋರಿಸಿ.
ಅಲ್ಲ ಸ್ವಾಮಿ, ಆ ಪಿ ಸೆವೆನ್ ಅಲ್ಲಿ ಆಲ್ಟ್ರೇಷನ್ ಅಂತ ಹೇಳ್ತಿದ್ದಾರೆ. ಚೆಕ್ ಇದು ಪಿ ಪಿ ಸೆವೆನ್ ಪಿ ಸೆವೆನ್ ಅಲ್ಲಿ ಅಗ್ರಿಮೆಂಟ್ ಇದೆ ಅದರಲ್ಲಿ.
ಅದನ್ನ ತಗೊಂಡು ನಾವೇನ್ ಮಾಡ್ಬೇಕು? ಇವರೇ, exhibit P one ನೋಡಿ ಹಿಂದೆ ನಾನು.
Please madam, please madam,
Don't say something which is incorrect. We are concerned with exhibit P one.
please madam. ಇದ್ರಲ್ಲಿ ಮೆಟೀರಿಯಲ್ ಆಲ್ಟ್ರೇಷನ್ಸ್ ಏನು ಇಲ್ಲ ಇಲ್ಲ ಸ್ವಾಮಿ.
ಆಯ್ತು.
Then your lordship
ನೀವು ಅಲ್ಲೆಲ್ಲಾರು ಕೆಲಸ ಮಾಡ್ತಿದ್ದೀನಿ, ಅವ್ರ ಮನೇಲಿ ಕೆಲ್ಸಕ್ಕಿದ್ದೆ ಅಂತ ತೋರ್ಸಕ್ಕೆ ಏನಾದ್ರು ವಿಚಾರಣೆ ಮಾಡಿದ್ರೆ ಯಾರನ್ನಾರು ಅಕ್ಕಪಕ್ಕದವ್ರನ್ನ, ಅವ್ರ ಮನೆ ಗಂಡನ್ನ, ಸಂಬಳ ಎಷ್ಟು ಕೊಡ್ತಿದ್ರು, ಏನ್ ಮಾಡ್ತಿದ್ರು, ಇದಕ್ಕೆಲ್ಲಾನು ಇದೆ. ಅವ್ರ ಮನೇಲಿ ಕೆಲಸ ಮಾಡಿದ್ದಕ್ಕೇನಿದೆ, ಅವ್ರ ಮನೇಲಿ ಜನ ಎಷ್ಟಿದ್ದಾರೆ, ನಾನು ಅವ್ರ ಮನೇಲಿ ಇಷ್ಟು ವರ್ಷದಿಂದ ಕೆಲಸ ಮಾಡಿದ್ದೀನಿ ಅಂತ ಏನಾದ್ರು ಕೊಟ್ಟಿದ್ದೀರಾ?
ಅದು ಅಲ್ಲ, ತೋಟಕ್ಕೆ ತೋಟದ ಕೆಲ್ಸಕ್ಕೆ ಕೂಲಿ ಹೋಗ್ತಾ ಇದ್ರು ಈ- ಈ- ಇಲ್ಲ ಸ್ವಾಮಿ, ಕೊಟ್ಟಿಲ್ಲ.
ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ನಾನು. ಇಲ್ಲ.
ಇಲ್ಲ.
ಹಾ, ಆಯ್ತು.
My lord, your lord please
ನಿಮ್ಮ ಡಿಫೆನ್ಸ್ ಇದೆಯಲ್ಲ misuse ಅಂತ, ಅದಕ್ಕೆ ಏನಾದ್ರು ಕ್ರಿಮಿನಲ್ ಕಂಪ್ಲೇಂಟ್ ಇತ್ಯಾದಿಗಳು ಹಾಕಿದ್ದೀರಾ?
please my lord, please my
ಬರ್ಕೊಳ್ಳಿ. Heard Shri Ramesh, what's your good name?
lord, my lord, ಒಂದು submission. My lord, my lord, your lordship may my lord,
Chaitra, Chaitra.
Chaitra for respondent.
my lord, one submission.
No sir, we are in revision.
My lord, your lordship, ಇದ್ರಲ್ಲೂ your lordship may kindly see they have not prove the payment of rupees five lakhs. ಇದ್ರಲ್ಲಿ ಏನಾಗಿದೆ exhibit P my lord, P P
Look at one thirty nine and argue. Look at one thirty nine and argue sir.
ಇದ್ರಲ್ಲಿ ರಿಬಟಲ್ ಪ್ರೂವ್ ಮಾಡಿದ್ದಾರೆ ಸ್ವಾಮಿ, ಟ್ರಯಲ್ ಕೋರ್ಟ್ has not
ಅದಕ್ಕೇನೆ ಅವ್ರ ಎವಿಡೆನ್ಸ್ ಓದಿ ಹಿಂದೆ ನಿಮ್ಗೆ ನಾನ್ ಮನೆ ಕೆಲಸದವಳಿದ್ದೆ ನಂಗೆ ಮೋಸ ಅಂತ. ಹಂಗ್ ಮೋಸ ಆಗಿದ್ರೆ ಏನ್ ಮಾಡ್ಬೇಕು?
ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು ಸ್ವಾಮಿ. My lord, exhibit exhibit P seven for P
ಮಾಡಿಲ್ಲ ಅಷ್ಟೇ. ಬರ್ಕೊಳ್ಳಿ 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 ಸರ್. ಅದೆಲ್ಲ ಆಯ್ತು, ಕೇಳಿದಿರಿ ಹೋದ್ ಸತಿನು ಎಷ್ಟ್ ಸತಿ ರಮೇಶ್, how many times you to argue the same thing?
ಅಲ್ಲ, ಇದು ಇದು ಇದನ್ನ ನಾನು ಹೇಳಿಲ್ಲ ಸ್ವಾಮಿ.
It's okay.
ಇದು ಎಕ್ಸಿಬಿಟ್ ಅವ್ರು ಮಾರ್ಕ್ ಮಾಡಿರೋದನ್ನ ನಾನು ಹೇಳಿಲ್ಲ ಸ್ವಾಮಿ, ಅದ್ರ contents ಹೇಳ್ಬೇಕು.
We are not on that, we are on the check question of exhibit P one.
ಅಲ್ಲ, ಇದ್ರಲ್ಲಿ ಅಮೌಂಟ್ ಅನ್ನ ಹ್ಯಾಕ್ ಕೊಟ್ವಿ ಅನ್ನೋದ್ರ ಬಗ್ಗೆ ಒಂದೊಂದ್ ಕಡೆ ಒಂದೊಂದ್ ಹೇಳ್ತಾರೆ ಸ್ವಾಮಿ, ವಿಟ್ನೆಸ್ಗಳು ಒಂದ್ ಹೇಳ್ತಾರೆ.
ಬರ್ಕೊಳ್ಳಿ ಆಯ್ತಾ? Heard so and so accused who suffered an order of conviction for the offence under section one thirty-eight of the Negotiable Instrument Act in C C number one fifty-eight of two thousand thirteen, confirmed in criminal appeal number twenty-one of two thousand sixteen, has preferred this revision petition. Full stop. Next para. Facts in brief dispose which are utmost necessary for disposal of the revision petition are as under. Next para. A complaint came to be lodged by the complainant under section two hundred C R P C alleging the commission of the offence under section one thirty-eight of the Negotiable Instrument Act by contending that accused had borrowed a hand loan in a sum of rupees five lakhs from the complainant on twenty-five three two thousand eleven for improvement of the garden land was owned by the accused with a promise to receive the same, uh, with a, with a promise that accused would repay the same within a short period. Full stop. Next para. Despite uh, sufficient, after, after sufficient persuasion, comma, accused issued a check bearing number zero one thirty-six eighty-one dated twenty-six nine two thousand eleven, uh, which on presentation came to be dishonored. Full stop. Next para. Later on, uh, dishonored with an endorsement funds insufficient. Full stop. Later on, legal notice came to be issued. Full stop. Legal notice is served on the accused on four eleven two thousand eleven. There is no reply nor compliance to the callings of the notice. Full stop. Next para. Uh, based on the above factual averments, comma, learned trial magistrate took cognizance of the offence alleged against the accused and uh, uh, summoned the accused and recorded the plea. Full stop. Accused pleaded not guilty and therefore trial was held. Next para. In order to prove the case of the complainant, comma, complainant got examined himself as P W one and two more witnesses on his behalf, namely Vijay Kumar and Diana as ex- uh, P W two and three. Full stop. Seven documentary evidence were placed on record which are exhibited and marked as exhibit P one to P seven. Full stop. Accused statement as contemplated under section three one three C R P C was recorded. Full stop. Uh, wherein accused has denied all the incriminatory circumstances. Full stop. To rebut the presumption available to the complainant, comma, accused stepped into the witness box and examined herself as D W one. Full stop. No documentary evidence is placed on record on behalf of the accused. Full stop. In the cross-examination of accused, comma, in the in the cross-examination of the complainant witnesses, comma, accused has questioned the capacity of the uh, financial capacity of the complainant to lend the amount. Full stop. Next para. Uh, since the case of the accused is one for one of misuse of the check, comma, learned trial judge raised the presumption available under section one thirty-nine of the Negotiable Instrument Act and found that in the absence of any positive action taken by the accused with regard to the alleged misuse of the check, comma, held that there was no rebuttal evidence placed on record to rebut the presumption available to the complainant.